ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ಸ್ಪೆಷಲ್ ಏನು ಅಂತ ನೋಡೋಣ ಬನ್ನಿ. ಒಂದು ಶಾವಿಗೆ ಬಾತ್ ಅಥವಾ ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಬೇಕಾಗುವ ತರಕಾರಿ ಒಂದೆರಡು ಈರುಳ್ಳಿ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಬಿಡಿಸಿಟ್ಟಿರೋ ಬಟಾಣಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ತಾ ಖಾರಕ್ಕೆ ತಕ್ಕಂಗೆ, ಮತ್ತು ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಗಾರ್ನಿಷಿಂಗಿಗೆ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತರಕಾರಿಗಳನ್ನೆಲ್ಲ ನೀಟಾಗಿ ಉದ್ದುದ್ದಕ್ಕೆ ಹಚ್ಕೊಳ್ಳೋಣ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಈ ಥರ ಉದ್ದಕ್ಕೆ ಹಚ್ಕೊಳ್ಳೋ ಅಂಥ ಕಟ್ಟಿಂಗಿಗೆ ಜುಲಿಯನ್ ಕಟ್ಟಿಂಗ್ ಅಂತ ಹೇಳ್ತಾರೆ ಅಂತ. ಸೊ ಎಲ್ಲ ವೆಜಿಟೇಬಲ್ಸು, ಆನಿಯನ್ನು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಎಲ್ಲ ಲಾಂಗಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವನ್ ಮೆಣಸಿನ್ಕಾಯಿ ಕೂಡ ನಾನು ಲಾಂಗಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ ಇವಾಗ ಶಾವಿಗೆನ ಫಸ್ಟು ಹುರ್ಕೊಂಡು ಬಿಡೋಣ. ಅಲ್ಲ ಒಂದು ಸ್ಪೂನು ತುಪ್ಪ ತೊಗೊಂಡು ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಪಾಯಸಕ್ಕೆ ಮತ್ತು ಉಪ್ಪಿಟ್ಟಿಗೆ ಎರಡಕ್ಕೂ ಆಗಂಗೆ ನಾನು ಮೊದಲೇ ಆ ತುಪ್ಪದಲ್ಲಿ ಹುರ್ಕೊಂಡು ಇವಾಗ ಅದೇ ತುಪ್ಪಕ್ಕೆ ಶಾವಿಗೆನ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ನಿಮಿಷ ಬೇಕಾಗುತ್ತೆ, ಬ್ರೌನಾಗಿ ಹುರ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ತ್ರೀ ಟು ಫೋರ್ ಗ್ಲಾಸ್ ನೀರು ಚೆನ್ನಾಗಿ ಬೇಯಬೇಕು. ಅಂದರೆ ಅಂದರೆ ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸಲ್ಲಿ ಕುಕ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಾ ಅದು ಕ್ಲೀನಾಗಿ ಹೇಗೆ ಮಧ್ಯದಲ್ಲಿ ಕಟ್ಟಾಗ್ತಾ ಇದೆ ಅಂತ. ಇವಾಗ ನಾನು ಈ ನೀರನ್ನೆಲ್ಲ ಡ್ರೈನ್ ಔಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮಗೆ ಉದುರುದ್ರಾಗಿ ಬರುತ್ತೆ ಶಾವಿಗೆ ಉಪ್ಪಿಟ್ಟು, ಮುದ್ದೆ ಆಗೋದಿಲ್ಲ. ಬನ್ನಿ ಇವಾಗ ಅದು ನೀರೆಲ್ಲ ಡ್ರೈನ್ ಆಗೋ ಅಷ್ಟರೊಳಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ, ಕಡಲೆಬೇಳೆ ಇದಿಷ್ಟು ಹಾಕ್ಕೊಂಡು ಬ್ರೌನ್ ಆಗೋವರೆಗೂ ಒಂದು ನಿಮಿಷ ಫ್ರೈ ಮಾಡಿಕೊಂಡು ಹೆಚ್ಚಿಟ್ಕೊಂಡಿರೋ ಆನಿಯನ್ ಹಾಕಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಗೋಲ್ಡನ್ ಬ್ರೌನ್ ಆಗಿದೆ ಆನಿಯನ್ಸು. ಸೊ ಇನ್ನು ಮಿಕ್ಕಿದ ತರಕಾರಿ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬಟಾಣಿ ಹಾಕಿ ಎಣ್ಣೆಲೇ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಎಣ್ಣೆಲಿ ತರಕಾರಿ ಬೇಗ ಬೇಯುತ್ತೆ. ನಂತರ ಒಂದು ಅರ್ಧ ಲೋಟ ನೀರು ಹಾಕಿಬಿಟ್ಟು ನೀರಲ್ಲೂ ಕುಕ್ ಮಾಡ್ಕೊಳ್ಳೋಣ. ಬರೀ ಹಾಫ್ ಗ್ಲಾಸ್ ಸಾಕು. ಆ ನೀರು ಹಾವೆ ಆಗೋವರೆಗೂ ಕ್ಲೀನಾಗಿ ಬೆನ್ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ತರಕಾರಿ ಎಲ್ಲ ಕ್ಲೀನಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಳ್ಳೋಣ. ಒಂದು ತರ್ಟಿ ಸೆಕೆಂಡ್ಸು ಕೈ ಆಡಿಸೋಣ, ಸೊ that ಅರ್ಶಿನದ್ದು ವಾಸನೆಯೂ ಸ್ವಲ್ಪ ಹೋಗಲಿ ಅಂತ. ನಂತರ ಇದು ತುಂಬ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡಿದೆ, ನೀರೆಲ್ಲ ಡ್ರೈನ್ ಔಟ್ ಆಗಿದೆ ಕ್ಲೀನಾಗಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಉದುರುದ್ರಾಗಿದೆ ಶಾವಿಗೆ ಅಂತ. ಇವಾಗ ಇದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಉಪ್ಪು ನೀವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು.
ಇವಾಗ ಇದಕ್ಕೆ ಗಾರ್ನಿಷಿಂಗ್ಗೆ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಳ್ಳೋಣ. ಹಾಗೆ ನಾವು ಮುಂಚೆನೇ ಫ್ರೈ ಮಾಡಿ ಇಟ್ಕೊಂಡಿದ್ದ ಗೋಡಂಬಿ ಸಹ ಇಲ್ಲಿ ಹಾಕ್ಕೊಳ್ಳೋಣ. ಎಲ್ಲ ಗೋಡಂಬಿ ಇದಕ್ಕೆ ಹಾಕ್ತಾ ಇಲ್ಲ, ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಗೆ ಎತ್ತಿಟ್ಕೊಂಡಿದ್ದೀನಿ ಪಾಯಸಕ್ಕೋಸ್ಕರ. ಪಾಯಸದ ರೆಸಿಪಿ ನಾನು ಇಲ್ಲೇನು ತೋರಿಸ್ತಾ ಇಲ್ಲ, ಅದಕ್ಕೆ ಜಸ್ಟ್ ಹಾಲು, ಸಕ್ಕರೆ, ಏಲಕ್ಕಿ ಪುಡಿ ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿರೋದು. ಸೊ ಇವಾಗ ನಮ್ಮದು ಶಾವಿಗೆ ಬಾತ್ ಮತ್ತು ಶಾವಿಗೆ ಪಾಯಸ ರೆಡಿ ಆಗಿದೆ. I hope you like this video. ನೀವು ಸಹ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.